ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಗೆ ಬಂದಿದ್ದೀವಿ. ಈ ಒಂದು ದೇವಾಲಯವು ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಎಂಬ ಗ್ರಾಮದಲ್ಲಿದೆ. ಇವತ್ತು ನಾವು ಭಾನುವಾರ ಬಂದಿರುವುದರಿಂದ ಜನ ಜಾತ್ರೆನೇ ಇದೆ, ಸಾವಿರಾರು ಭಕ್ತರಿದ್ದಾರೆ ಸ್ನೇಹಿತರೆ. ಇಲ್ಲಿ ವಿಶೇಷತೆ ಏನೆಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅದರಲ್ಲೂ ಹುಣ್ಣಿಮೆ, ಅಮಾವಾಸ್ಯೆ ದಿನದಂದು ತುಂಬ ಸಾವಿರಾರು ಭಕ್ತರಿರ್ತಾರೆ. ವಿಶೇಷ ಪೂಜೆಗಳು ನಡೆಯುತ್ತದೆ ಸ್ನೇಹಿತರೆ. ಕರ್ನಾಟಕದ ಹಲವು ಮೂಲೆ ಮೂಲೆಯಿಂದನೂ ಭಕ್ತ ಸಾಗರವೇ ಅಮ್ಮನವ್ರ ದರ್ಶನಕ್ಕೆ ಹರಿದು ಬರುತ್ತಿದೆ. ಇಲ್ಲಿನ ವಿಶೇಷತೆ ಏನೆಂದರೆ ಕಾಯಿ ಕಟ್ಟುವುದು. 3 ವಾರ, 5 ವಾರ, 7 ವಾರ ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟುವುದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಅಮ್ಮನವರು ನೆರವೇರಿಸ್ಕೊಡ್ತಾರೆ. ಸ್ನೇಹಿತರೆ, ಅಲ್ಲಿ ಬಂದು 50 ರುಪೀಸ್ ಒಂದು ಕಾಯಿ ತೊಗೊತಾರೆ. ಕಾಯಿ ತಗೊಂಡು ನೀವು ಅಮ್ಮನವ್ರ ಸನ್ನಿಧಿ ಇದೆ ಮೇಲ್ಗಡೆಯಲ್ಲಿ 168 ಅಡಿ ವಿಗ್ರಹ ಅಮ್ಮನವ್ರ ಹತ್ರ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ನೀವು ಅಲ್ಲಿಂದ ಬಂದು ಬಸಪ್ಪನ ಸನ್ನಿಧಿ ಹತ್ರ 7 ಪ್ರದಕ್ಷಿಣೆ ಹಾಕ್ಕೊಂಡು ನೀವೇನು ಕಷ್ಟ ಇದೆ ಪರಿಹಾರ ಮಾಡಿಕೊಡಮ್ಮ ಅಂತ ಬಸಪ್ಪನ ಸುತ್ತ 7 ಪ್ರದಕ್ಷಿಣೆ ಹಾಕಿ ಆ ಕಾಯಿನ ನೀವು ಕಟ್ಟಿದ್ರೆ ನೀವೇನು ಅಂದ್ಕೊಂಡು ಕಾಯಿ ಕಟ್ಟಿರ್ತೀರಿ ಅದೆಲ್ಲ ನಿಮಗೆ ನೆರವೇರುತ್ತೆ. ಸ್ನೇಹಿತರೆ ಬನ್ನಿ, ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬರೋಣ.
ಸುಮಂತ್ ಅಂತ.
ಓಕೆ, ಇಲ್ಲಿ ನೀವು ಯಾವಾಗಿಂದ ಇರೋದು?
ನಾನು ಇವಾಗ 1 ಮಂತಿಂದ ಇಲ್ಲಿ ಅಮ್ಮನವ್ರ ಸೇವೆ ಮಾಡ್ತಾ ಇದ್ದೀನಿ.
ಓಕೆ, ಇಲ್ಲಿ ವಿಶೇಷತೆ ಏನು?
ಇಲ್ಲಿ ನೀವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅಮ್ಮನವ್ರಿಗೆ 5 ವಾರ, 3 ವಾರ, 7 ವಾರ ಕಾಯಿ ಕಟ್ಟರೆ, ಸೊ ಅಮ್ಮರು ಒಂದು ವಾರ ಒಂದು 5 ವಾರ ಕಟ್ಟರೆ ಕೆಲಸ ಆಗುತ್ತೆ. ಅಮ್ಮನವ್ರ ಮೇಲೆ ನಂಬಿಕೆ ಇಟ್ಟು ನೀವು ಕಾಯಿ ಕಟ್ಟರೆ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ.
ಓಕೆ. ಮತ್ತು ಇವತ್ತು ಆಷಾಢ ಭಾನುವಾರ ತುಂಬ ಜನ ಇದ್ದಾರೆ.
ಹೌದು.
ಆಷಾಢ ಟೈಮಲ್ಲಿ ತುಂಬ ಇರ್ತಾರೆ. ಅಮಾವಾಸ್ಯೆ ಮತ್ತು ಭಾನುವಾರ ಇರ್ತಾರೆ.
ಹೌದು, ಜನ ಇರ್ತಾರೆ ಕಂಪಲ್ಸರಿ. ಸಂಡೇ, ಮಂಗಳವಾರ, ಶುಕ್ರವಾರ ಜನ ಇದ್ದೇ ಇರ್ತಾರೆ. ಸೊ ಬಿಡ್ತಿದ್ದೇನೆ ಜನ ಸ್ವಲ್ಪ ಕಮ್ಮಿ ಇರ್ತಾರೆ. ಅಮ್ಮನವ್ರು ನೋಡೋಕ್ಕೆ ಎಷ್ಟೋ ಜನ ತುಂಬ ಕಡೆಯಿಂದೆಲ್ಲ ಬರ್ತಾ ಇರ್ತಾರೆ.
ಓಕೆ, ಕಾಯಿ ಕಟ್ಟೋತಾರೆ. ಆ ಕಾಯಿ ಕಟ್ಟೋದಂದ್ರೆ 7 ವಾರ ಕಟ್ಟಬೇಕು.
ಹೌದು, 7 ವಾರ, 5 ವಾರ, 3 ವಾರ ಕಾಯಿ ಕಟ್ಟಬೇಕು.
ಒಂದು ಕಾಯಿಗೆ ಎಷ್ಟು ತಗೋತೀರಿ?
ಒಂದು ಕಾಯಿಗೆ ಇಲ್ಲಿ 50 ರೂಪಾಯಿಗೆ ತಗೋತೀವಿ.
ಅದು ಅನ್ಕೊಂಡಿರೋದು ಆಗಿದೆ ಭಕ್ತಾದಿಗಳು?
ಆಗುತ್ತೆ, ಎಷ್ಟೋ ಜನಕ್ಕೆ ಆಗಿದೆ, 100% ಆಗಿದೆ. ಸೊ ಅಮ್ಮನವ್ರ ಮೇಲೆ ನಂಬಿಕೆ ಇಟ್ಟು ಕಟ್ಟರೆ ಆಗುತ್ತೆ 100ಕ್ಕೆ 100%.
Thank you.
So ಇಲ್ಲಿ ನೀವು ಕಟ್ಟಿರುವಂಥ ಕಾಯಿಗಳೆಲ್ಲ ನಾವು ಅಡುಗೆಗೆ ಯೂಸ್ ಮಾಡ್ಕೊತೀವಿ. ನಿಮಗೆ ಏನಾದರೂ ಕೆಲಸ ಕಾರ್ಯ ಆಗಬೇಕು ಅಂದರೆ ಬಸಪ್ಪನವ್ರ ಹತ್ರ ನಿಮ್ಮ ಕೈಲಾದಷ್ಟು ಕಾಣಿಕೆ ಕೊಟ್ಟು ಪಾದ ಕೇಳಿದ್ರೆ ಆಗುತ್ತೆ ಅಂದರೆ ಬಲಗಾಲ್ ಕೊಡ್ತಾರೆ, ಇಲ್ಲಾಂದರೆ ಎಡಗಾಲ್ ಕೊಡ್ತಾರೆ, ಆ ಥರ.
ಇಲ್ಲಿ ಸ್ನೇಹಿತರೆ, ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 12 ಗಂಟೆ ಗಂಟನೂ ದಾಸೋಹ ವ್ಯವಸ್ಥೆ ಇರುತ್ತೆ. ಮತ್ತು ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳುವುದೇನೆಂದರೆ, ನಿಮ್ಮ ಕೈಲಾದಷ್ಟು ದಾಸೋಹಕ್ಕೆ ಸಹಾಯ ಮಾಡಿ. ಸ್ನೇಹಿತರೆ, ಇಲ್ಲಿ ಬಂದಿರೋ ಭಕ್ತಾದಿಗಳನ್ನ ನಾನು ಮಾತಾಡಿಸ್ತೀನಿ.
ನಾವು ಗುಂಡ್ಲುಪೇಟೆಯಿಂದ ಬರ್ತಾ ಇರೋದು. ಈ ಸಲ 3 ಸಲ ಆಗಿದೆ. ಈ ಸಲ ಬಂದು 3 ಸಲ ಕಾಯಿ ಕಟ್ಟಿದ್ದೀವಿ. 7 ಸಲ ಕಟ್ಟಿ ಅಂತ ಹೇಳಿದ್ದಾರೆ. ನಮಗೆ ಪರವಾಗಿಲ್ಲ. ಫಸ್ಟ್ನೇ ಸಲ ಬಂದಾಗ್ಲೇನೆ ನಮಗೆ ಸ್ವಲ್ಪ ಕಷ್ಟ ಎಲ್ಲ ಪರಿಹಾರ ಆಯಿತು. ಎರಡನೇ ಸಲ ಬಂದಾಗ್ಲೂ ಕೂಡ ಇನ್ನೂ ಸುಮಾರಾಗಿದೆ. ಇದು ಮೂರನೇ ಸಲ ಬರ್ತಾ ಇದ್ದೀವಿ. ಪರವಾಗಿಲ್ಲ, ನಮಗೆ ಒಳ್ಳೇದೆಲ್ಲ ಆಗಿದೆ ಸರ್. ನಾವು ಅನ್ಕೊಂಡಿದ್ದೆಲ್ಲ ಸುಮಾರು ನಡ್ದಿದೆ ನಮಗೆ.
ಸರ್ ನೀವು?
ನಮ್ಮದು ಸ್ವಂತ ಊರು ರಾಣೆಬೆನ್ನೂರು.
ರಾಣಿಬೆನ್ನೂರಿಂದ ಬಂದಿದ್ದೀರಾ? ಇದೇ ಫಸ್ಟ್ ಟೈಮ್? ಯಾವ ಯಾವ ಟೈಮಲ್ಲಿ ಬಂದಿದ್ದೀರಿ?
ನನ್ನ ಫ್ರೆಂಡ್ಸು ಸುಮಾರು ಸುಮಾರು ಸಾರಿ ಬಂದಿದ್ದಾರೆ.
ಓಕೆ.
ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಫಸ್ಟ್ ಇದೆ. ಏನು ಕಾಯಿ ಕಟ್ತಾ ಇದ್ದೀರಾ? ಇದ್ರ ವಿಶೇಷತೆ ಏನು? ಏನು ಹರಕೆ ಏನಾರು ಇತ್ತಾ, ಇಲ್ಲ ಇದು ಕಟ್ತಾ ಇರೋದು?
ಇಲ್ಲ, ಇವಾಗ ಹರಕೆ ಮಾಡ್ಕೊಂಡು ಕಟ್ಟೋದಂತೆ.
ಹರಕೆ ಮಾಡ್ಕೊಂಡು ಕಟ್ತಾ ಇದ್ದೀರಿ.
ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಹರಕೆ ಮಾಡಿಕೊಂಡು ಇದನ್ನ ಈಡೇರ್ಸಮ್ಮ ಅಂತೇಳಿ ತಾಯಿನ ಕೇಳ್ಕೊಂಡು ಕಟ್ಟೋದು.
ಓಕೆ ಕಟ್ತಾ ಇದ್ದೀರಿ, ಎಷ್ಟು ದಿನ ಸತಿ ಬಂದಿದ್ದೀರಿ?
ನಾವು 3 ವಾರ ಆಯ್ತು ಬಂದು, 3 ವಾರದಿಂದ ಬರ್ತದೆ.
ಓಕೆ, ಏನೋ ಹರಕೆ ಇಲ್ಲಿ ಯಾರು ನಿಮಗೆ ಹೇಳಿದ್ದು ಬರ ದೇವಸ್ಥಾನದ ಬಗ್ಗೆ ಗೊತ್ತಾಗಿದ್ದು?
ನಾವೇ
<laughs>
ಮಾಮೂಲಿ ಯೂಟ್ಯೂಬಲ್ಲೇ ನೋಡ್ಕೊಂಡು.
ಓಕೆ, ಇದು ಮೂರನೇ ಸತಿ ಬರ್ತಾ ಇರೋದು. ನಿಮ್ಮ ಜೊತೆ ಯಾರ್ಯಾರು ಬಂದಿರಿ? ಫ್ರೆಂಡ್ ಜೊತೆ?
ಎಲ್ಲ ಬಂದಾರ, ನಮ್ಮ ಫ್ಯಾಮಿಲಿ.
ಫ್ಯಾಮಿಲಿ ಎಲ್ಲ ಬಂದಿದ್ದೀರಿ ಮೈಸೂರು. ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟೊತ್ತು ನಮ್ಮ ವಿಡಿಯೋನ ನೋಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ.
ನಮ್ಮ ಚಾನಲ್ ಸಪೋರ್ಟ್ ಮಾಡಿ. Thank you.